ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ದಿನನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬರುವಂತ ಪುಣ್ಯಕ್ಷೇತ್ರವದು. ಆ ಕ್ಷೇತ್ರಕ್ಕೆ ಬರುವ ಭಕ್ತರಲ್ಲಿ ಹೇಳಿಕೊಳ್ಳಲು ಸಾಕಷ್ಟು ಕತೆಗಳಿರುತ್ತೆ. ಅವರಿಗೆ ಕಷ್ಟ ಬಂದಾಗ ಅವರು ಆ ದೇವರ ಮೊರೆ ಹೋಗಿರ್ತಾರೆ. ಅಲ್ಲಿರುವ ಮಂಜುನಾಥ ಹಾಗೂ ಅಣ್ಣಪ್ಪ ನಮ್ಮನ್ನು ಕಾಪಾಡುತ್ತಾರೆ ಅಂತ ಬಲವಾಗಿ ನಂಬಿ ಹರಕೆಗಳನ್ನು ಕೂಡ ಕಟ್ಟಿಕೊಂಡಿರ್ತಾರೆ. ಅದಕ್ಕೊಂದು ಫಲ ಸಿಕ್ಕಿದಾಗ ಆ ಹರಕೆಯನ್ನು ತೀರಿಸಲು ಅಲ್ಲಿಗೆ ಬರ್ತಾರೆ. ವರ್ಷಕ್ಕೊಮ್ಮೆ ಆದ್ರೂ ನಾವು ಮಂಜುನಾಥ ಮತ್ತು ಅಣ್ಣಪ್ಪ ಸ್ವಾಮಿಯ ದರ್ಶನ ಪಡೆದು ಹೋದ್ರೆ ನಮ್ಮ ಬದುಕಿನಲ್ಲಿ ಎಲ್ಲವೂ ಒಳಿತಾಗುತ್ತೆ ಅಂತ ನಂಬಿ ಬರುವ ಭಕ್ತರು ಅದೆಷ್ಟೋ. ಹೀಗೆಲ್ಲ ಇರುವಾಗ ಅಂತಹ ಪವಿತ್ರ ಕ್ಷೇತ್ರಕ್ಕೇನೆ ಮಸಿ ಬಳಿಯುವ ಪ್ರಯತ್ನವನ್ನು ಕೆಲವರು ಮಾಡ್ತಾ ಇದ್ದಾರೆ. ಆದರೆ ತಾನು ನೆಲೆಸಿರುವ ನೆಲೆಗೊಂಡಿರುವ ಕ್ಷೇತ್ರವಾದ Dharmastala ಕ್ಕೆ ಅಪಮಾನ ಮಾಡಲು ಆ ಮಂಜುನಾಥ ಹಾಗೂ ಅಣ್ಣಪ್ಪ ಸ್ವಾಮಿ ಬಿಡ್ತಾರೆ? ಖಂಡಿತ ಇಲ್ಲ. ಅದೇ ಈಗ ನಡೀತಿರೋದು. ಈಗ ನಡೀತಿರೋದು ನಿಜವಾದ ಶಿವತಾಂಡವ. ಕೆಲವು ತಿಂಗಳುಗಳ ಹಿಂದೆ ಮಾಧ್ಯಮ ಧರ್ಮ ಎಂದರೇನು, ಅದು ಮಾಡಬೇಕಾದ ಕೆಲಸವೇನು ಎಂಬುದರ ಬಗ್ಗೆ ಎ ಬಿ ಸಿ ಡಿಯೇ ಗೊತ್ತಿಲ್ಲದ ಯೂಟ್ಯೂಬರ್ ಒಬ್ಬ ಒಂದು ಕಲರ್ಫುಲ್ ಎ ಐ ವಿಡಿಯೋ ಮಾಡಿ ಜನರ ಮುಂದೆ ಬರ್ತಾನೆ. ಆ ಎ ಐ ವಿಡಿಯೋ ಹೊರ ಬರ್ತಿದ್ದಂತೆ ಜನರಿಗೆ ಏನೋ ಒಂಥರ, ಎಲ್ಲರೂ ಅವನು ಮಾಡಿದಂಥ ವಿಡಿಯೋಕ್ಕೆ ಫುಲ್ ಫಿದಾ. ಹೆಣ್ಣು ಮಕ್ಕಳ ರಕ್ಷಕನಾಗಿ ಬರುವ ಅವನು ಈಗ ಅಪ್ಪಟ ಸುಳ್ಳುಗಾರ ಎಂಬುದು ಸಾಬೀತಾಗಿದೆ. ಅವನ ಮುಖಬೋಡ ಒಂದೊಂದಾಗಿ ಕಳಚಿ ಬೀಳ್ತಾ ಇದೆ. ಅವನ ಟಾರ್ಗೆಟ್ ಏನೆಂಬುದು ಈಗ ಬಹುತೇಕ ಭಕ್ತರಿಗೆ ಗೊತ್ತಾಗಿ ಹೋಗಿದೆ. ಅಂದು ಮಂಜುನಾಥನ ಭಕ್ತರು ಕೂಡ ಸ್ವಲ್ಪ ಗೊಂದಲಕ್ಕೊಳಗಾಗಿದ್ರು. ಏನ್ ನಡೀತಿದೆ ಈ ಕ್ಷೇತ್ರದಲ್ಲಿ, ನಾವು ಅಷ್ಟೆಲ್ಲ ನಂಬುತ್ತೀವಿ ಆ ಕ್ಷೇತ್ರವನ್ನು, ಅದೇಕೆ ಆ ಅಣ್ಣಪ್ಪ ಸ್ವಾಮಿ ಹಾಗೂ ಮಂಜುನಾಥ ಸ್ವಾಮಿ ಇದಕ್ಕೊಂದು ಪರಿಹಾರ ಕೊಡ್ತಾ ಇಲ್ಲ, ಈ ಎಲ್ಲಾ ಒಂದು ಸಮಸ್ಯೆಗೆ ಇತ್ಯರ್ಥ ಕೊಡ್ತಾ ಇಲ್ಲ, ಯಾರು ತಪ್ಪು ಮಾಡಿದರೋ ಅವ್ರಿಗೆ ಯಾಕೆ ಶಿಕ್ಷೆ ನೀಡ್ತಾ ಇಲ್ಲ ಅಂತ ಹಲವಾರು ಪ್ರಶ್ನೆ ಮಾಡ್ತಿದ್ರು. ಏನಾಗ್ತಿದೆ ನಮ್ಮ ಕ್ಷೇತ್ರದಲ್ಲಿ, ನಾವು ನಂಬಿದ ಆ ಧರ್ಮ ಕ್ಷೇತ್ರದಲ್ಲಿ ಏನಾಗ್ತಿದೆ ಅಂತ ಅವರಲ್ಲಿ ಹಲವಷ್ಟು ಅಪನಂಬಿಕೆಗಳು ಉಂಟಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೇ ತಕ್ಕದಾದ ಸಮಯ ಅಂತ ಒಬ್ಬ ವ್ಯಕ್ತಿ ಬುರುಡೆ ಹಿಡಿದು ಪೊಲೀಸ್ ಸ್ಟೇಷನ್ಗೆ ಬರ್ತಾನೆ. ನಂತರ ಹೇಳ್ತಾನೆ, ನಾನು ಇಲ್ಲಿ ತುಂಬಾ ಹೆಣ್ಮಕ್ಳ ಶವವನ್ನು, ರಾಶಿ ರಾಶಿ ಶವಗಳನ್ನು ಗುಡ್ಡೆ ಹಾಕಿ ಊತಾಕಿದ್ದೀನಿ ಅಂತ. ಅದಕ್ಕೆ ತಕ್ಕಂತೆ ಹಲವಾರು ಯೂಟ್ಯೂಬರ್ಗಳ ವಿಡಿಯೋ, Dharmastala ದಲ್ಲಿ ರಾಶಿ ರಾಶಿ ಎಣಗಳ ಅದನ್ನು ಊತ ಹಾಕಿದ ಇವನೇ ಒಬ್ಬನೇ ಒಬ್ಬನೇ ವ್ಯಕ್ತಿ ರಹಸ್ಯವಾಗಿ ಬೇರೆಯವರ ಅಣತಿ ಮೇಲೆ ಊತ ಹಾಕಿದ್ದೇನೆ. ಕತೆ ತುಂಬಾ ಚೆನ್ನಾಗಿ ಕಿಕ್ಕಾಗತ್ತೆ. ಅಷ್ಟರಲ್ಲಿಯೇ ಆ ವೃದ್ಧ ಮಹಿಳೆ ಬರ್ತಾಳೆ. ಆಕೆ ಅಂತಿಂತ ಮಹಿಳೆ ಅಲ್ಲ, ಬಲು ಕಿಲಾಡಿ. ಆಸ್ಕರ್ ಅವಾರ್ಡ್ ಏನಾದ್ರು ಕೊಡೋದಿದ್ರೆ ಈಕೆಗೆ ಕೊಡ್ಬೇಕು.
ಆಕೆ ಬಂದು ಅಷ್ಟೂ ಜನರ ಮುಂದೆ, ಮಾಧ್ಯಮಗಳ ಮುಂದೆ, ಪೊಲೀಸರ ಮುಂದೆ ಬಹಿರಂಗವಾಗಿ ಸ್ಟೇಟ್ಮೆಂಟ್ ಕೊಡ್ತಾಳೆ. ನನ್ನ ಮಗಳು ಈ ಕ್ಷೇತ್ರಕ್ಕೆ ಬಂದಾಗ ಎರಡ್ ಸಾವಿರದ ಮೂರರಲ್ಲಿ ಫ್ರೆಂಡ್ಸ್ ಜೊತೆ ಬಂದಾಗ ಕಾಣೆ ಆಗ್ತಾಳೆ. ಅವಳನ್ನು ಯಾರೋ ಎತ್ಕೊಂಡೋಗಿದ್ದ ನೋಡಿದ್ದಾರೆ. ಹಾಗೆ ಕಾಣೆ ಆದವಳು ಇನ್ನೂ ನಂಗೆ ಸಿಕ್ಕಿಲ್ಲ, ಅವಳು ಇವರೇ ಏನೋ ಮಾಡಿದ್ದಾರೆ, ಅಟ್ಲೀಸ್ಟ್ ನನಗೆ ಅವಳ ಒಂದು ಅಸ್ಥಿ ಪಂಜರ ತೆಗೆದುಕೊಡಿ, ಆ ಅಸ್ಥಿ ಪಂಜರ ಇಟ್ಟು ನಾನು ಅವಳಿಗೆ ಕೊನೆಯ ಒಂದು ಏನು ನಮ್ಮ ಪದ್ಧತಿಯಲ್ಲಿ ಏನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ತೀನಿ, ನನಗಿನ್ನೂ ತುಂಬಾ ಟೈಮ್ ಇಲ್ಲ, ಹಾಗಾಗಿ ನಾನು ನನ್ನ ಮಗಳಿಗೊಂದು ಮುಕ್ತಿ ಕೊಡ್ತೀನಿ, ಅದಕ್ಕೆ ಸಹಾಯ ಮಾಡಿದೆ ಕಣ್ಣೀರಿಡ್ತಾ ಬೇಡ್ಕೊಳ್ತಾಳೆ. ಇಷ್ಟು ನೋಡಿದ ಮೇಲೆ ನಮ್ಮ ಜನ ಸುಮ್ಮನೆ ಇರ್ತಾರ? ನಮ್ಗೆ ಫಸ್ಟೇ ಎಮೋಷನಲ್ ಅಂದ್ರೆ ಬೇಗ ಕನೆಕ್ಟ್ ಆಗ್ತೀವಿ. ಇಷ್ಟೆಲ್ಲ ಸ್ಕ್ರೀನ್ ಪ್ಲೇ ಆಗ್ತಿದೆ, ಅದು ಹೆಣ್ಮಕ್ಳ ಮೇಲೆ ರಾಶಿ ರಾಶಿ ದೌರ್ಜನ್ಯ ನಡೀತಿದೆ ಅಂದಾಗ ನಾವು ಸುಮ್ಮನೆ ಇರ್ತೀವಾ? ಎಲ್ಲರೂ ಒಂದು ಪರ ತಮಗೆ ಗೊತ್ತಿಲ್ಲದೆ ಆ ಸುಳಿಯಲ್ಲಿ ಸಿಕ್ಕಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಕ್ಷೇತ್ರದ ಬಗ್ಗೆ ಒಂಥರ ಅಪನಂಬಿಕೆಯಿಂದ ನೋಡಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಕೆಲವರು ಮಂಜುನಾಥ ಇದ್ರೆ, ಆ ಅಣ್ಣಪ್ಪ ಇದ್ರೆ ಇದೆಲ್ಲ ತೋರ್ಸ್ಕೊಡ್ಲಿ ಅಂತ ಹೇಳ್ತಾರೆ. ಇದೇನು ಸತ್ಯ ಅಂತ ತೋರ್ಸ್ಲಿ, ಯಾಕೆ ಹೀಗೆ ಆಗ್ತಿದೆ? ಅಷ್ಟೊಂದು ಎಲ್ಲರೂ ನಂಬಿ ಬರುವಂತ ಕ್ಷೇತ್ರವಿದು, ಆ ಕ್ಷೇತ್ರದ ಮೇಲೆ ಅಪನಂಬಿಕೆ ಬರ್ತಾ ಇದೆ ಅಂದ್ರೆ ಅದನ್ನು ಹೋಗಲಾಡಿಸುವ ಒಂದು ಕಾರ್ಯವನ್ನು ಆ ದೇವರೇ ಮಾಡ್ಬೇಕು ಅಂತ ಹೇಳಿ ದೇವರ ಮೇಲೆ ಭಾರ ಹಾಕ್ತಾರೆ. ಅಣ್ಣಪ್ಪ ಮಂಜುನಾಥ ಅವರು ನಂಬಿದ ಜನರನ್ನು ಕೈ ಬಿಡದ ದೇವರುಗಳು. ಆ ದೇವರುಗಳು ಈಗ ನಿಜ ಅಸಲತಿ ಏನು ಅಂತ ಜನರ ಮುಂದೆ ಇಡ್ತಾ ಇದ್ದಾರೆ. ಅದೇ ನೋಡಿ, ಒಂದೊಂದೇ ಮುಖವಾಡಗಳು ಕಳಿಸಿ ಬೀಳ್ತಾ ಇದೆ. ಯೂಟ್ಯೂಬರ್ಗಳವತ್ತು ರಾಶಿ ರಾಶಿ ಎಣೆ ಸಿಗುತ್ತವೆ ಅಂತ ಪ್ರಚಾರ ಮಾಡಿ ಸಿಕ್ಕಾಪಟ್ಟೆ ವ್ಯೂಸ್ ಮತ್ತೆ ಲೈಕ್ಸ್ ಎಲ್ಲ ಪಡೆದ್ರು. ಅವರ ಸಬ್ಸ್ಕ್ರಿಪ್ಷನ್ ಎಲ್ಲವೂ ಏಕ್ದಮ್ ಮೇಲೆ ಹೋಯ್ತು. ಏಕೆ ಅಂದ್ರೆ ಅವರು ಸೆಟ್ಲ್ ಆದ್ರು. ಈಗ ಅವ್ರಿಗೆ ಅಷ್ಟು ಬದ್ಧತೆ ಇದ್ರೆ, ಈಗ ನಡೀತಿರುವ ಆ ಸುಜಾತ ಭಟ್ ಎಂಬ ಮಹಿಳೆ, ಆಕೆ ಹೇಳಿದ್ದು ಪಕ್ಕಾ ಸುಳ್ಳು, ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಸುಳ್ಳು ಅಂತ ಈಗ ಸಾಬೀತಾಗಿದೆ. ಯಾಕೆಂದ್ರೆ ಅವಳು ಎರಡ್ ಸಾವಿರದ ಮೂರರಲ್ಲಿ ಹೇಳಿದ್ದು ನನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತ. ಎರಡ್ ಸಾವಿರದ ಅಣ್ಣಪ್ಪನ ಪವಾಡ ಎಷ್ಟಿದೆ ನೋಡಿ, ಎರಡ್ ಸಾವಿರದ ಮೂರರಲ್ಲಿ ಆಕೆಯ ಬಗ್ಗೆ ಒಂದು ಲೇಖನ ಪತ್ರಿಕೆಯಲ್ಲಿ ಪ್ರಕಟವಾಗಿದೆ. ಅದರಲ್ಲಿ ಅವರು ಕೊಟ್ಟಿರೋ ಸ್ಟೇಟ್ಮೆಂಟ್ ಅಂತೂ ನಮಗೆ ಮಕ್ಕಳೇ ಇಲ್ಲ ಅಂತ. ಈ ಮಕ್ಕಳಿಲ್ಲದ ತಾಯಿ, ಒಂದು ಮಗುವಿಗೆ ಜನ್ಮ ಕೊಡದ ತಾಯಿ ಬಂದು ಈ ರೀತಿ ಕತೆ ಕಟ್ಟಿ ಜನರ ಮುಂದೆ ನಿಂತಿದ್ದಾಳೆ. ಇವರಿಗೆಲ್ಲ ಏನ್ ಮಾಡ್ಬೇಕು? ಜನರ ನಂಬಿಕೆಗೆ ಪೆಟ್ಟು ಕೊಟ್ಟಿದ್ದು ಮಾತ್ರ ಅಲ್ಲದೆ ಒಂದು ಆ ಕ್ಷೇತ್ರಕ್ಕೇನೆ ಮಸಿ ಬಳಿಯುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನು ಆ ಬುರುಡೆ ಮನುಷ್ಯ ಒಂದಲ್ಲ ಎರಡಲ್ಲ ಗುಂಡಿಗಳನ್ನ ಅಗಸ್ತಾನೇ ಹೋದ.
ಅಷ್ಟು ಆದ್ರೂ ಅವರಿಗೆ ಬೇಕಾದಂತೆ ಯಾವುದೇ ಒಂದು ವಿಷಯ ಸಿಗದೇ ಹೋದಾಗ ಕೊನೆಗೆ ಹದಿಮೂರನೇ ಪಾಯಿಂಟ್, ಅದು ತುಂಬಾ ಟೆಕ್ನಿಕಲ್ ಆಗಿಯೂ ತುಂಬಾ ಡಿಫಿಕಲ್ಟ್ ಇತ್ತು. ಹದಿಮೂರನೇ ಪಾಯಿಂಟಿನಲ್ಲಿ ರಾಶಿ ಮಾಸ್ ಬರೆಯಲಾಗಿದೆ, ಗುಂಡಿ ಅಗಿಲೇಬೇಕು ತಾಯ್ತು. ಇನ್ನು ಅದಕ್ಕೆ ಆಧುನಿಕ ತಂತ್ರಜ್ಞಾನ ಕೂಡ ಬಳಸಬೇಕು ತಾಯ್ತು. ಎಲ್ಲ ಮಾಡಿದ್ರು ಅಲ್ಲಿ ಸಿಕ್ಕಿದ್ದು ಬರೀ ಮಣ್ಣು. ಇಷ್ಟೆಲ್ಲ ಆದ ಮೇಲೆ ಇವರ ಬುರುಡೆ ಕತೆ ಕೇಳಲು ಈಗ ಯಾರು ಸಿದ್ಧರಿಲ್ಲ. ಇದು ಗೊತ್ತಾಗ್ತಿದ್ದಂತೆ ಅವರು ಹೊಸ ಹೊಸ ಕತೆಗಳನ್ನ ಹುಟ್ಟಾಕ್ತಿದ್ದಾರೆ. ಆದ್ರೆ ಈಗ ಮಂಜುನಾಥನ ಭಕ್ತರಿಗೆ ಗೊತ್ತಾಗಿದೆ ಎಲ್ಲವೂ ಬುರುಡೆ ಬುರುಡೆ ಬುರುಡೆ. ಒಂದು ಸಂದರ್ಭದಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ರು, ಈಗ ಒಂದು ಮೋಡ ಮುಸುಕಿದೆ, ಆ ಮೋಡ ಕರಗಬೇಕು, ಆವಾಗ ಎಲ್ಲವೂ ಸರಿಯಾಗತ್ತೆ ಅಂತ. ಈಗ Dharmastala ಕ್ಕೆ ಏನು ಕರಿ ಮೋಡ ಬಂದಿತ್ತೋ ಅದೆಲ್ಲ ಕರಗಲಾರಂಭಿಸಿದೆ. ಇನ್ನು ಆ Dharmastala ಎಂಬ ಧರ್ಮದ ಕ್ಷೇತ್ರ ಇನ್ನಷ್ಟು ಪ್ರಕಾಶಮಾನವಾಗಿ ಬೆಳಗಲಿದೆ. ಅಣ್ಣಪ್ಪ ಮಂಜುನಾಥ ತಮ್ಮ ಶಕ್ತಿ ತೋರಿಸಿದರೆ ಭಕ್ತರಿಗೆ ಆ ಕ್ಷೇತ್ರದ ಮೇಲಿರುವ ನಂಬಿಕೆ ಹೆಚ್ಚಾಗಿದೆ. ಈ ಷಡ್ಯಂತ್ರ ಯಾರೆಲ್ಲ ಮಾಡಿದರೋ ಅವರಿಗೆ ಇನ್ನಿರದು ಶಿವತಾಂಡವ ಏನು ಅಂತ ತೋರಿಸಲು. ಅದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರೆ. ಇಲ್ಲಿ ಕೂಡ ಅಷ್ಟೇ, ಎಸ್ ಐ ಟಿ ತಂಡ ರಚನೆಯಾಗಿದ್ದು ತುಂಬಾ ಒಳ್ಳೇದಾಯಿತು. ಇಲ್ಲದಿದ್ರೆ ಇನ್ನಷ್ಟು ಕತೆಗಳು ಹುಟ್ಟಿಕೊಂಡಾಗ ನಮಗೆ ಒಂಥರ ಸಂಶಯ ಜಾಸ್ತಿ ಆಗ್ತಾನೆ ಹೋಗ್ತಿತ್ತು. ಈಗ ನೋಡಿ, ಎಲ್ಲ ಅಸತ್ಯಗಳು ದೂರ ಆಗ್ತಾ ಇದೆ. ಸತ್ಯ ಏನು ಅಂತ ಜನರಿಗೆ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಇಷ್ಟುವರೆಗೆ ಜನರಲ್ಲಿ ಏನೋ ಒಂಥರ ಗೊಂದಲ ಇತ್ತಲ್ಲ, ಅದೆಲ್ಲ ದೂರ ಆಗ್ತಾ ಇದೆ. ಅದಕ್ಕೆ ಹೇಳೋದು ಸತ್ಯಮೇವ ಜಯತೆ. ಸ್ವಲ್ಪ ಲೇಟ್ ಆಗ್ಬೋದು, ಆದ್ರೆ ಸತ್ಯಕ್ಕೆ ಯಾವತ್ತೂ ಸೋಲಿಲ್ಲ.